ಓಂ ನಮೋ ಭಗವತೆ ಪರಮೇಶ್ವರಾಯ ನಮಃ. ಭಗವತಿ ಸಮೇತ ಪರಮೇಶ್ವರರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತಕೋಟಿ ವಂದನೆಗಳು. ಜೀವನಕ್ಕೆ ದಾರಿದೀಪವಾಗಿರುವ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ವಿಶೇಷ, ವಿಭಿನ್ನ, ವಿಶಿಷ್ಟ, ಅಪರೂಪದ ಹಾಗೂ ಜೀವನಕ್ಕೆ ಅಡ್ಡ ನಿಂತಿರುವ ಕತ್ತಲನ್ನು ದೂರ ಮಾಡಿ ಜೀವನದ ದಾರಿಗೆ ಬೆಳಕು ಸಿಗುವಂತಹ ಅಪರೂಪದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ದಕ್ಷಿಣಾಕಾಳಿ ಕೃಪೆ ಮತ್ತು ಆಶೀರ್ವಾದ ಸದಾಕಾಲವೂ ಇರಲಿ ಅಂತ ಹೇಳುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ರಥಸಪ್ತಮಿಯ ಈ ಒಂದು ಕೆಲಸ ಏಳು ಜನ್ಮಗಳ ಪಾಪಗಳು ಯಾವ ರೀತಿ ನಾಶ ಆಗುತ್ತವೆ ಎಂದು ತಿಳಿಯುವುದಕ್ಕೂ ಮುಂಚಿತವಾಗಿ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ಮತ್ತು ಡಾಕ್ಟರ್ ಅರುಣ್ ಗುರುಜಿ ನಡೆಸಿಕೊಡುವಂತಹ ಜೀವನಕ್ಕೆ ದಾರಿದೀಪ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಅಮ್ಮ ಭಗವತಿ ಮಹಾಲಕ್ಷ್ಮಿ ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಾಮೆಂಟ್ ಮಾಡಿ. ರಥಸಪ್ತಮಿಯಂದು ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚಿತವಾಗಿ ಶಿವನಿಗೆ ಪ್ರಿಯವಾದ ಏಳು ಎಕ್ಕದ ಎಲೆಗಳನ್ನು ಅಕ್ಷತೆಯೊಂದಿಗೆ ತಲೆ ಮತ್ತು ದೇಹದ ಮೇಲಿಟ್ಟುಕೊಂಡು ಸ್ನಾನ ಮಾಡುವುದರಿಂದ ಸೂರ್ಯನ ರಥದ ಏಳು ಕುದುರೆಗಳಂತೆ ನಮ್ಮ ಏಳು ಜನ್ಮಗಳ ಪಾಪಗಳು ನಾಶವಾಗುತ್ತವೆ. ಈ ರೀತಿ ಸ್ನಾನ ಮಾಡಿದ ನಂತರ ಸೂರ್ಯನ ನೂರ ಎಂಟು ಹೆಸರುಗಳನ್ನು ಉಚ್ಚರಿಸಿ ಪೂರ್ವಾಭಿಮುಖವಾಗಿ ನಮಸ್ಕಾರ ಮಾಡುವುದರಿಂದ ಸೂರ್ಯನ ಸಂಪೂರ್ಣ ಅನುಗ್ರಹ ಸಿಗುವುದರ ಜೊತೆಗೆ ನಮಗೆ ಆರೋಗ್ಯ ಸಿಗುತ್ತದೆ. ಮತ್ತು ಸೂರ್ಯದೇವರಿಗೆ ಜಪ ಮಾಡಿದ ನಂತರ ಮನೆಯಲ್ಲಿ ರಥದ ರಂಗೋಲಿ ಹಾಕಿ ಸೂರ್ಯನನ್ನು ಪೂಜೆ ಮಾಡಿ ರವೆ ಅಥವಾ ಅವಲಕ್ಕಿ ಪಾಯಸವನ್ನು ನೈವೇದ್ಯ ಮಾಡುವುದರಿಂದ ಧನಧಾನ್ಯ ಸ್ಥಿರವಾಗಿ ಮನೆಯಲ್ಲಿ ನೆಲೆಸುತ್ತದೆ. ಮತ್ತು ರಥಸಪ್ತಮಿ ದಿನದಂದು ಅಕ್ಕಿ, ಬೆಲ್ಲ, ಬಟ್ಟೆ ಅಥವಾ ದಕ್ಷಿಣೆಯನ್ನು ದಾನ ಮಾಡುವುದು ತುಂಬ ಪುಣ್ಯದಾಯಕ. ಮತ್ತು ದಾನ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ನಮಗೆ ಯಾವ ಕೆಲಸ ಆಗಬೇಕು ಅದನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ದಾನ ಮಾಡಿದರೆ ನಮ್ಮ ಮನಸ್ಸಿನ ವಿಶ್ ಮುಂದಿನ ರಥಸಪ್ತಮಿ ದಿನದೊಳಗೆ ಈಡೇರುತ್ತದೆ. ಉದಾಹರಣೆಗೆ ಮದುವೆ ವಿಚಾರ ಆಗಿರ್ಬೋದು, ಸಂತಾನ ವಿಚಾರ ಆಗಿರ್ಬೋದು, ಈ ರೀತಿಯ ವಿಷಯಗಳನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ದಾನ ಮಾಡಿ ಸೂರ್ಯನಿಗೆ ಪ್ರಾರ್ಥನೆ ಮಾಡುವುದರಿಂದ ದಾರಿದ್ರ್ಯ ದೂರವಾಗಿ ಜೀವನದಲ್ಲಿ ಪ್ರಗತಿ ಮತ್ತು ಸುಖ ಸಂತೋಷ ಲಭಿಸುತ್ತದೆ. ಮತ್ತು ಇದರ ಜೊತೆಗೆ ಬಡತನ ದೂರವಾಗಿ ಶ್ರೀಮಂತಿಕೆ ಹೊಂದಲು ಕುಬೇರ ಮಹಾಲಕ್ಷ್ಮಿ ಹೋಮದಲ್ಲಿಟ್ಟು ಪೂಜೆ ಮಾಡಿದ ಶ್ರೀಚಕ್ರವನ್ನು ಮನೆಗೆ ತರಿಸಿ ಆರಾಧನೆ ಮಾಡಿದರೆ ಕೇವಲ ಒಂದೇ ಒಂದು ವರ್ಷದಲ್ಲಿ ಶ್ರೀಮಂತರಾಗಿ ಉತ್ತಮ ಜೀವನ ನಡೆಸಲು ಶ್ರೀಯಂತ್ರವು ದಾರಿದೀಪವಾಗಿ ನಿಲ್ಲುತ್ತದೆ. ಲಕ್ಷ್ಮೀ ಚಕ್ರವನ್ನು ಮನೆಗೆ ತರಿಸಿಕೊಳ್ಳಲು ಈ ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ. ನಮ್ಮ ವಾಟ್ಸಪ್ ಸಂಖ್ಯೆ ಎಂಟು ಮೂರು ಒಂದು ಏಳು ಮೂರು ಐದು ನಾಲ್ಕು ಆರು ಮೂರು ಆರು. ಜೈ ಶ್ರೀಕಾಳಿ.